ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಈ TATA Indica ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಟ್ಕೊಂಡಿದ್ದೆ ಸರ್.
ಎಷ್ಟು ಮಾಡಲ್?
ಅದೊಂದು ಗಾಡಿ ಹಾಕಿ ಮೆಗಾ ಹಾಕಲ್ಲ.
ಹಾಂ ಹಾಂ.
ಅದೆಲ್ಲ ಸೇಲ್ ಆಗಿಲ್ಲ ಸರ್, ಅದಕ್ಕಾಗಿ ಅದಕ್ಕೆ ಇಂಡಿಕಾ ಹಾಕಿದ್ನಿ.
ಹೌದಾ? ಎಷ್ಟು ಮಾಡಲು?
ನಾನು ಇದು ಮಾಡಲ್ಲ 15 ಸರ್.
ಓನರ್ ಎಷ್ಟಾಗಿದ್ದಾರೆ?
Owner third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಎಫ್ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿಬಿಟ್ಟಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಸರ್, ಮಾಡಿಸ್ಕೊಟ್ರೆ 1.25 ಆಗುತ್ತೆ.
ಹಾಂ ಹಾಂ.
ಹಂಗೆ ಕೊಟ್ಟರೆ 1.5ಕ್ಕೆಲ್ಲ ಕೊಡ್ತೀನಿ ಸರ್.
ಹ್ಞೂ, ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶು.
ಎಲ್ಲೋ ಬೋರ್ಡ್ ಇದು?
ಹಾಂ, ಎಲ್ಲ ಬೋರ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಟ್ಯಾಕ್ಸ್ನ ಇಲ್ಲ ಸರ್, ಟ್ಯಾಕ್ಸ್ ರನ್ನಿಂಗ್ ಇಲ್ಲ.
ಅದು ಲ್ಯಾಪ್ಸ್ ಇದೆಯಾ?
ಹಾಂ, ಅದು ಲ್ಯಾಪ್ಸ್ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಅದು ಬೇಕಾದ್ರೆ ಮಾಡಿಸ್ಕೊಡೋಣ ಬೇಕಾದ್ರೆ ಅದು.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀನಿ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಸರ್, ಇದು ಪವರ್ ಸ್ಟೇರಿಂಗ್ ಇದೆ.
ಹಾಂ.
ಸೆಂಟ್ರಲ್ ಲಾಕ್ ಏನಿಲ್ಲ ಅದು.
ಹೌದಾ?
ಪವರ್ ಸ್ಟೇರಿಂಗ್ ಒಂದೇ ಸಿಸ್ಟಮ್ ಇದೆ.
ಹಾಂ ಹಾಂ.
ಸ್ಟೆಪ್ನಿ ಇದೆ.
ಹಾಂ.
ನಾಲ್ಕು ಒರಿಜಿನಲ್ ಟೈರ್ಗಳಿದೆ.
ಹಾಂ ಹಾಂ.
90% ಇದೆ ನಾಲ್ಕು.
ಹೌದಾ?
ಹಾಂ.
ಟೈರ್ಗಳನ್ನು?
ಟೈರ್ ಅದು 90% ಇದೆ ಸರ್ ನಾಲ್ಕು. ಸ್ಟೆಪ್ನಿ ಒಂದು 90% ಇದೆ.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್?
ಎಲ್ಲ ಹೊಸ ಟೈರು ನಾಲ್ಕು.
ಗಾಡಿ ಎಲ್ಲಿ ಬರ್ತದೆ location?
Electronic city sir.
Electronic city, ಬೆಂಗಳೂರಾ?
ಹಾಂ, ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ.
ಯಾವ ಏರಿಯಾ?
ಕೋಲಪ್ಪ ನಗರ ಅಂದೆ.
ಹ್ಞೂ, ಗಾಡಿ ಡೆಂಟು ಕ್ರ್ಯಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಏನಿಲ್ಲ ಸರ್, ಗಾಡಿ ಗುಡ್ ಕಂಡೀಷನ್ ಆಗಿದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು 1.25 ಹೇಳ್ತೀನಿ ಸರ್.
1.25 ಹೇಳ್ತಿದ್ದೀರಾ?
ಹಾಂ, 1.5ಕ್ಕೆ ಬಂದು ಕೊಡ್ತೀನಿ ಫೈನಲ್.
1,05,000ನಾ?
ಹಾಂ.
1,05,000 ಫೈನಲ್ ಹೇಳ್ತಿದ್ದೀರಾ?
ಹಾಂ, ಫೈನಲ್.
ಓಕೆ ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, okay sir.
Thank you.
Okay sir.